ಎಲ್ಲರಿಗೂ ಗುಡ್ ಮಾರ್ನಿಂಗ್. ನನ್ನ ಕತೆ ನಿಮ್ಮ ಜೊತೆ, ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ.
ಕೆಲಸ ಕೇಳುತ್ತೇನೆಂದು ತುಮಕೂರಿಗೆ ಹೋಗಿ ಎಡವಟ್ಟು ಮಾಡಿಕೊಂಡ ಋತ್ವಿಯನ್ನು ಕಾಪಾಡುತ್ತಾನೆ ರುಷ್. ಅವರಿಬ್ಬರು ಬೆಂಗಳೂರಿಗೆ ಬಂದ ನಂತರ ಅವಳನ್ನು ಕಾಡುವ ಸಲುವಾಗಿ ಒಂದು ಮುತ್ತು ಕೊಡು, 1 ಲಕ್ಷವನ್ನು ಲೆಸ್ ಮಾಡುತ್ತೇನೆ ಎಂದ ರುಷ್ಗೆ ಜೋರು ಮಾಡಿದ ಹುಡುಗಿಗೆ, ಹೋಗಲಿ ಬಾ ಡ್ರಾಪ್ ಮಾಡ್ತೀನಿ ಎಂದಾಗ, ನೀನು ಹೋಗು, ನನ್ನ ಮನೆಗೆ ಹೋಗೋ ದಾರಿ ನನಗೆ ಗೊತ್ತು, ನೀನೇ ಹೇಳಿದಂತೆ ನನ್ನಂಥ ನೀಚ ಕೆಳಮಟ್ಟದ ಹೆಣ್ಣು ದುಡ್ಡಿಗಾಗಿ ಏನನ್ನು ಬೇಕಾದರೂ ಮಾಡುವವಳು, ಏನನ್ನು ಬೇಕಾದರೂ ಮಾರುವವಳು, ಅಂದರೆ ನನ್ನಂತಹ ವೇಶ್ಯೆ ನಿನ್ನಂಥ ಮರ್ಯಾದಸ್ಥನ ಕಾರಿನಲ್ಲಿ ಬರಬಾರ್ದು ಎಂದವಳು ಮತ್ತೆ ಕಣ್ಣು ತುಂಬಿಕೊಂಡರೆ ಅವಳನ್ನೇ ನೋಡುತ್ತಾ ಉಳಿದು ಬಿಡುತ್ತಾನೆ ರುಷ್. ತನ್ನ ಕಣ್ಣಿಂದ ಜಾರಿದ ಹನಿಗಳನ್ನು ಒರೆಸಿಕೊಂಡು ಮುಂದೆ ಹೆಜ್ಜೆ ಇಟ್ಟ ಹುಡುಗಿಯ ಕೈ ಹಿಡಿದು, ಲೇ ಇವಳೆ, ಒಂದು ನಿಮಿಷ ನನ್ನ ಮಾತು ಕೇಳು ಎನ್ನುತ್ತಾನೆ ರುಷ್. ಮುಟ್ಬೇಡ ಬಿಡು, ನನ್ನಂತಹ ಕೆಳಮಟ್ಟದ ಹೆಣ್ಣನ್ನು ಮುಟ್ಟಿ ನೀನು ಅಪವಿತ್ರವಾಗುವುದು ಬೇಡ, ಬಿಡು ನನ್ನ ಕೈಯನ್ನು ಎಂದವಳು ಕೈ ಬಿಡಿಸಿಕೊಳ್ಳಲು ನೋಡಿದಷ್ಟು ತನ್ನ ಹಿಡಿತವನ್ನು ಬಿಗಿ ಮಾಡುವ ರುಷ್, ಆಗಿದ್ದು ಆಗಿ ಹೋಯಿತು ಬಾ ಹೋಗೋಣ ಎನ್ನಲು, ನಾನು ನಿನ್ನ ಜೊತೆಗೆ ಬರಲ್ಲ ಎನ್ನುತ್ತಾಳೆ ಋತ್ವಿ. ಯಾವಳೆ ನೀನು, ಹೇಳ್ತಾ ಹೇಳ್ತಾ ಹಠ ಜಾಸ್ತಿ ಮಾಡ್ತಾ ಇದೀಯಾ, ನನ್ನ ಜೊತೆ ಬರಲ್ಲ ಅಂತ ಹೇಳಿ ಮತ್ತೆ ಹೊಸ ಕೆಲಸನ ಹುಡುಕಲು ಹೋಗ್ತೀಯಾ? ಅದೇ ಇವತ್ತು ಹೋಗಿ ಸಿಕ್ಕಿಬಿದ್ಯಲ್ಲ ಹಾಗೆ ಪ್ರತಿ ಸಲ ನಾನೇ ಬಂದು ನಿನ್ನನ್ನು ಕಾಪಾಡೋಕೆ ಆಗಲ್ಲ ಎಂದು ಗದರುವ ರುಷ್ನ ಮಾತಿಗೆ ವಿಷಾದದ ನಗೆ ನಕ್ಕ ಋತ್ವಿ, ಹೋಗಲ್ಲ ಬಿಡು, ಎಲ್ಲಿಗೂ ಹೋಗಲ್ಲ, ನಿನ್ನ 1 ಕೋಟಿ ಚುಕ್ತ ಆಗುವವರೆಗೂ, ಅಂದರೆ ಇನ್ನೂ 11 ತಿಂಗಳು ನಿನ್ನ ಆಫೀಸನ್ನು ಬಿಟ್ಟು ಎಲ್ಲಿಗೂ ಹೋಗಲ್ಲ. ಅಲ್ಲಿಯವರೆಗೂ ನಿನಗೆ ತೃಪ್ತಿಯಾಗುವಷ್ಟು ಬೈದು ಹೊಡೆದು ಹಂಗಿಸಿ ತುಚ್ಛವಾಗಿ ಮಾತನಾಡಿ ಎಷ್ಟು ಸಾಧ್ಯವೋ ಅಷ್ಟೂ ನನ್ನ ಮನಸ್ಸಿಗೆ ನೋವು ಮಾಡು. ಹಾಗೆ ನನ್ನ ಮೇಲೆ ನಿನಗೆ ಅದೆಷ್ಟು ದ್ವೇಷವಿದೆಯೋ ಅದೆಲ್ಲವನ್ನು ತೀರಿಸಿಕೊಂಡು ಬಿಡು, ನಾನು ಸಹಿಸುವಷ್ಟು ಸಹಿಸಿ ನೋಡ್ತೀನಿ ಎಂದವಳು ಮತ್ತೆ ಕಣ್ಣೀರು ತುಂಬಿಕೊಂಡರೆ, ಇನ್ಮೇಲೆ ಹೀಗೆಲ್ಲ ಯಾರದೋ ಮೇಲಿನ ಕೋಪವನ್ನು ನಿನ್ನ ಮೇಲೆ ಹಾಕಲ್ಲ ಆಯ್ತಾ, ಬಾ ಈಗ ಎಂದವನಿಂದ ಬಿರುಸಾಗಿ ತನ್ನ ಕೈ ಬಿಡಿಸಿಕೊಳ್ಳುತ್ತಾ, ಹೇಳ್ದೆ ತಾನೇ ನನಗೆ ಹೋಗೋಕ್ಕೆ ಗೊತ್ತು ಅಂತ ನನ್ನ ಕೈ ಬಿಡು ನೀನು, ನನ್ನಂತಹ ನೀಚ ಹೆಣ್ಣು ದುಡ್ಡಿಗಾಗಿ ಎನ್ನುತ್ತಿದ್ದವಳ ಬಾಯಿ ಮುಚ್ಚಿ ಕಾರಿಗೆ ತಳ್ಳಿದ ರುಷ್, ಏನೋ ಬಾಯಿ ತಪ್ಪಿ ಹೇಳಿಬಿಟ್ಟೆ ಕಣೆ ಎಂದಾಗ, ನೀನು ಹೇಳಿದಂತೆಯೇ ನಾನೂ ಕೂಡ ಬಾಯಿ ತಪ್ಪಿ ದುಡ್ಡು ಕೊಟ್ಟು ಹೆಂಗಸರ ಸಂಘ ಸುಖ ಬಯಸುವವನು ನೀನು ಅಂತ ಎಲ್ಲರೆದುರು ಹೇಳಿದರೆ ಆಗ ನಿನಗೆ ಹೇಗನ್ಸುತ್ತೆ ಹೇಳು? ಕೋಪ ಬರ್ತಾ ಇತ್ತು ಅಲ್ವಾ? ಅಷ್ಟು ಜನರೆದುರು ಅಷ್ಟೆಲ್ಲ ಕೆಟ್ಟದಾಗಿ ಬೈದು ಬಿಟ್ಟಿಯಲ್ಲ, ದುಡ್ಡಿಗಾಗಿ ಏನು ಬೇಕಾದರೂ ಮಾಡ್ತೀನಿ, ಏನು ಬೇಕಾದರೂ ಮಾರ್ತೀನಿ ಅಂತ ಹೇಳಿದ್ಯಲ್ಲ, ನಾಳೆ ನಿನ್ನ ಆಫೀಸಿನಲ್ಲಿ ಯಾರಾದರೂ ದುಡ್ಡು ಕೊಟ್ಟು ನನ್ನನ್ನು ಮಂಚಕ್ಕೆ ಕರೆದರೆ, ನಮ್ಮ ಬಾಸ್ ಹೇಳಿದ್ದಾರೆ ನೀನು ದುಡ್ಡಿಗಾಗಿ ಏನು ಬೇಕಾದರೂ ಮಾಡ್ತೀಯಾ ಅಂತ, ಬಾ ನನ್ನ ಜೊತೆ ಮಲಗು ಅಂದರೆ ಹೋಗ್ಲಾ? ಹೋಗಬೇಕಾ? ಯಾಕಂದರೆ ನೀನು ತಾನೇ ನನ್ನ ಯಜಮಾನ, ನೀನು ಹೇಳಿದಂತೆ ಮಾಡಬೇಕು ಅಲ್ವಾ?
ಹೇಳು, ಯಾರಾದರೂ ಕರೆದರೆ ನಾನು ಹೋಗ್ಲಾ ಎಂದವಳ ಮಾತಿಗೆ ಅವನ ಉಂಗುಷ್ಟದಿಂದ ಹಿಡಿದು ನೆತ್ತಿಯವರೆಗೂ ಕೋಪ ವ್ಯಾಪಿಸಿ ಆವ್ಯಾ ಎಂದರಚಿ ಕೈ ಎತ್ತಲು ಅವನೆಡೆಗೆ ಅವಳದು ತಣ್ಣಗಿನ ನೋಟ. ಬೆದರಲಿಲ್ಲ, ಬೆಚ್ಚಲಿಲ್ಲ, ಕಣ್ಣೀರು ಹಾಕುವುದನ್ನು ಕೂಡ ನಿಲ್ಲಿಸಲಿಲ್ಲ. ಅವಳ ಆ ನೋಟವನ್ನು ಎದುರಿಸಲಾಗದೆ ತಲೆ ಕೆಳಗೆ ಹಾಕಿದ ರುಷ್ಗೆ, ಯಾಕೆ ಸುಮ್ಮನೆ ಆಗಿಬಿಟ್ಟೆ, ಹೊಡಿ. ನಿನ್ನೆ ಎಲ್ಲರೆದುರು ಎರಡೆರಡು ಏಟು ಹಾಕಿದವನಿಗೆ ಇಲ್ಲಿ ಯಾರಿಲ್ಲದೆ ಇರುವಾಗ ಹೊಡೆಯೋದು ಕಷ್ಟನಾ? ಹೊಡಿ. ನಿನ್ನೆ ನೀನು ಕೊಟ್ಟ ಏಟುಗಳಲ್ಲಿ ಒಂದನ್ನು ನಾನು ತಿರುಗಿಸಿಕೊಟ್ಟಿದ್ರೆ ನಿನ್ನ ಮರ್ಯಾದೆ ಏನಾಗ್ತಾ ಇತ್ತು ಯೋಚನೆ ಮಾಡು. ನೀನೇನಂದುಕೊಂಡೆ, ಆ ದರಿದ್ರ ಮನೆಯಲ್ಲಿ ನಾನು ದುಡ್ಡಿಗೆ ಇದ್ದೆ ಅಂತಲಾ? ವೇಶ್ಯೆ ಮನೆಯಲ್ಲಿ ಇರುವವರು ಹಣಕ್ಕಾಗಿ, ದೇಹದ ಸುಖಕ್ಕಾಗಿ ಇರ್ತಾರೆ ಅಂತಲಾ ಎನ್ನುವಾಗ ನಿವಿ ಕರೆ ಮಾಡುತ್ತಾಳೆ. ತಕ್ಷಣ ತನ್ನ ಕಣ್ಣೀರನ್ನು ತೊಳೆದುಕೊಂಡು ಒಂದೆರಡು ದೀರ್ಘಶ್ವಾಸ ತೆಗೆದುಕೊಂಡ ಋತ್ವಿ ಕರೆ ಸ್ವೀಕರಿಸಿ, ಹಲೋ ಅಕ್ಕ. ಈಗಷ್ಟೇ ಕಾಫಿ ಆಯಿತು, ನೀನು ಎಲ್ಲಿದ್ದೀಯಾ, ಯಾವಾಗ ಬರ್ತೀಯಾ? ಹೋ ಹೌದಾ, ಪರವಾಗಿಲ್ಲ, ಕರ್ಕೊಂಡು ಬಾ, ನಾನು ಮಾಡ್ತೀನಿ. ಎಲ್ಲರಿಗೂ ವೆಜ್ ಅಡುಗೆ ತಾನೇ, ಏನೂ ಸಮಸ್ಯೆ ಇಲ್ಲ. 4-5 ಜನಕ್ಕೆ ಅಡುಗೆ ಮಾಡೋದು ಕಷ್ಟದ ಕೆಲಸವೇನಲ್ಲ. ಸರಿ ಸರಿ ಬನ್ನಿ ಎಂದು ಕಾಲ್ ಕಟ್ ಮಾಡಿ ಕಾರಿನಿಂದ ಇಳಿಯಲು ನೋಡಿದಾಗ ಪಟ್ಟನೆ ಅವಳ ಕೈ ಹಿಡಿದ ರುಷ್ ಹುಬ್ಬೇರಿಸಿ ಏನೆಂದು ಕೇಳಲು, ನಿವ್ಯಾಕ ಅವಳೊಂದಿಗೆ ಕೆಲಸ ಮಾಡುವ ಮೂವರನ್ನು ಕರ್ಕೊಂಡು ಬರ್ತೀನಿ ಊಟಕ್ಕೆ, ಅಡುಗೆ ಮಾಡೋಕೆ ಆಗುತ್ತಾ ಅಥವಾ ಹೋಟೆಲ್ನಿಂದ ತರಲಾ ಅಂತ ಕೇಳಿದ್ದು ಎನ್ನುತ್ತಾಳೆ ಋತ್ವಿ. ಅದಕ್ಕೆ ನೀನು ಎಲ್ಲರಿಗೂ ಅಡುಗೆ ಮಾಡ್ತೀನಿ ಅಂದೆ ಅಲ್ವಾ, ಅದು ನನಗೂ ಕೇಳ್ತು ಎಂದವನಿಗೆ ಋತ್ವಿ, ನಾನು ತರಕಾರಿ ತಗೋಬೇಕು, ನೀನು ಹೋಗು ಎಂದರೆ ಒಟ್ಟಿಗೆ ಮಾರ್ಕೆಟ್ಗೆ ಹೋಗೋಣ ಬಾ ಎಂದು ಕಾರ್ ಸ್ಟಾರ್ಟ್ ಮಾಡ್ತಾನೆ ರುಷ್. ಅಣ್ಣ ಟೊಮ್ಯಾಟೊ ಎಷ್ಟು? ಕಮ್ಮಿ ಇಲ್ವಾ ಅಣ್ಣ? ಈರುಳ್ಳಿ ಏನು ರೇಟ್ ಅಣ್ಣ? ಸರಿ ಕೊಡಿ ಅಣ್ಣ. ಬೀನ್ಸ್ ಕೊಡಿ, ಆಲೂಗೆಡ್ಡೆ ಸೊಪ್ಪು ಕೊಡಿ ಅಣ್ಣ ಎನ್ನುತ್ತಾ ಎಲ್ಲರನ್ನೂ ಅಣ್ಣ ಎಂದೇ ಕರೆಯುತ್ತಾ ತರಕಾರಿ ತೆಗೆದುಕೊಳ್ಳುತ್ತಿದ್ದ ಋತ್ವಿಯ ಜೊತೆಯೇ ನಡೆಯುತ್ತಿದ್ದ ರುಷ್, ಲೇ ಇವಳೇ ಇಲ್ನೋಡೆ ಹಸಿ ಬಟಾಣಿ, ಅದನ್ನು 1 kg ತಗೊಳ್ಳೆ, ನಾಳೆ ಪೂರಿ ಸಾಗು ಮಾಡಿಕೊಡು ನನಗೆ ಎಂದು ಜೋರಾಗಿ ಹೇಳುತ್ತಾನೆ. ಅವನ ರೀತಿಗೆ ಕೋಪಗೊಂಡ ಋತ್ವಿ ಬಾಯಿ ತೆರೆಯುವ ಮುನ್ನವೇ, how cute couple ಅಲ್ವಾ, ಅದರಲ್ಲೂ ಅವಳ ಗಂಡ ಅವಳನ್ನು ಎಷ್ಟು ಅಧಿಕಾರದಲ್ಲಿ ಕರೆದ ನೋಡಿದ್ಯಾ, ಲೇ ಇವಳೇ ಅಂತೆ, how sweet ಅಲ್ಲ, ನಾನು ನನ್ನ ಹಸ್ಬೆಂಡ್ಗೆ ಹೀಗೆ ಕರೆಯೋದಕ್ಕೆ ಹೇಳ್ತೀನಿ ಎನ್ನುತ್ತಾ ಅವರಿಬ್ಬರನ್ನು ನೋಡುತ್ತಲೇ ಮೇಡ್ ಫಾರ್ ಈಚ್ ಅದರ್ ಜೋಡಿ ಎಂದು ಹೋಗುತ್ತಾರೆ ಹೆಂಗಸರಿಬ್ಬರು. ಅವರ ಮಾತು ಕೇಳಿ ಇವಳು ಮುಖದಪ್ಪ ಮಾಡಿದರೆ ಇವನೋ ವಿಸಿಲ್ ಹಾಕುತ್ತಾ ಮುಂದೆ ಹೋದರೂ ಕಳ್ಳ ಕಣ್ಣಿನಲ್ಲಿ ಋತ್ವಿಯ ಕಡೆಗೆ ನೋಡುವುದನ್ನು ಬಿಡಲಿಲ್ಲ. ತರಕಾರಿ ತೆಗೆದುಕೊಂಡ ಹುಡುಗಿಗೆ ಕಾರಿನ ಬಾಗಿಲನ್ನು ತೆಗೆದವನು, ಲೇ ಇವಳೆ, ನಾನು ರಾತ್ರಿ ಊಟಕ್ಕೆ ಬರಲಾ? ಯಾಕಂದರೆ ನಿನ್ನೆ ರಾತ್ರಿಯಿಂದ ನಾನು ಏನನ್ನೂ ತಿಂದಿಲ್ಲ ಕಣೆ, ಹೆಂಡ ಸಹ ಮುಟ್ಟಿಲ್ಲ ಕಣೆ.
ಮಮ್ಮಿ ಮೇಲೆ ಪ್ರಾಮಿಸ್ ಮಾಡಿ ಹೇಳ್ತೀನಿ, ತುಮಕೂರಿನಿಂದ ಹೊರಟ ನಂತರ ನಿನ್ನ ಹತ್ರ ಏನಾದರೂ ತಿನ್ನೋಣ ಅಂತ ಕೇಳಿದೆ, ಆದರೆ ನೀನು ಮಲಗಿಬಿಟ್ಟಿದೆ ಎಂದಾಗ, ನಿನಗೆ ಹೊಟ್ಟೆ ಹಸಿವಾದರೆ ಹೋಗಿ ತಿನ್ನು, ನನ್ನನ್ಯಾಕೆ ಕಾಯೋದು ಕರೆಯೋದು, ಅದು ಸರಿ ನೀನ್ಯಾಕೆ ಉಪವಾಸ ಇದೆಯಾ? ನೀನಂತೂ ಹೊಟ್ಟೆ ತುಂಬ ತಿಂದು ಒಂದು ಚೊಂಬು ಸಕ್ಕರೆ ಹಾಕಿದ ಹಾಲನ್ನು ಕುಡಿಬೇಕಿತ್ತು ಅಲ್ವಾ? ಅದೇ ಎಲ್ಲರೆದುರು ನನಗೆ ಅವಮಾನ ಮಾಡಿದ ಖುಷಿಗೆ ಇನ್ಮೇಲೆ ಡೈಲಿ ಎಲ್ಲರೂ ನನ್ನನ್ನು ಕೀಳಾಗಿ ನೋಡಿ ನನ್ನೊಂದಿಗೆ ಚೀಪಾಗಿ ಮಾತಾಡ್ತಾರೆ, ಅದನ್ನು ನೋಡಿ ಡೈಲಿ ಖುಷಿಯಿಂದ ಹಾಲು ಕುಡಿ ಎಂದವಳ ಕಿಡಿನೋಟ ಕಂಡು ತೆಪ್ಪಗಾಗುವ ಸರದಿ ಋಷ್ಣದ್ದು. ಮತ್ತೇನು ಮಾತಿಲ್ಲ ಇಬ್ಬರ ನಡುವೆ. ಅವನಾದರೂ ಆಗಾಗ ಅವಳೆಡೆಗೆ ನೋಡುತ್ತಿದ್ದ. ಆದರೆ ಇವಳು ಹುಡುಗಿ ಅವನ ಕಡೆ ನೋಡಲೇ ಇಲ್ಲ. ಬಳಿಕ ಋತ್ವಿಯನ್ನು ಮನೆಯ ಹತ್ರ ಇಳಿಸಿದವನು, ನಾಳೆ ತಪ್ಪದೇ ಆಫೀಸ್ಗೆ ಬರಬೇಕು, ಇಲ್ಲಾಂದರೆ ಎನ್ನುತ್ತಿದ್ದವನ ಮಾತು ಪೂರ್ತಿಯಾಗುವ ಮುನ್ನವೇ ನಿನ್ನ ದುಡ್ಡು ಕೊಡಬೇಕು ಅಲ್ವಾ ಎನ್ನುತ್ತಾಳೆ ಋತ್ವಿ. ಅದೇನೋ ನಿಜ, ಆದರೆ ಅದಕ್ಕೂ ಮೊದಲು ನೀನು ಆಫೀಸ್ಗೆ ಬಾರದೆ ಹೋದರೆ ನಾನೇ ಬಂದು ಹೊತ್ಕೊಂಡು ಹೋಗ್ತೀನಿ, ಮೊದಲೇ ನನಗಿರುವುದು ಬ್ಯಾಡ್ ಬಾಯ್ ಇಮೇಜ್ ಎಂದು ಕಣ್ಣು ಹೊಡೆದ ಋಷ್ಗೆ, ಹೊತ್ಕೊಂಡು ಹೋಗೋಕ್ಕೆ ನಾನೇನು ಕಡಲೆಕಾಯಿ ಮೂಟೆ ಅಲ್ಲ ಹಂದಿ ಎಂದರೆ, ನೀನು ಬಿಳಿ ಹೆಗ್ಣ ಅಂತ ಗೊತ್ತು ಕಣೆ, ಆದರೂ ನಿನ್ನನ್ನು ಹೊತ್ಕೊಂಡು ಹೋಗೋದು ನನಗೆಲ್ಲ ಒಂದು ಮ್ಯಾಟರೇ ಅಲ್ಲ ಅನ್ನೋಕೆ ಬಂದೆ ಎನ್ನುತ್ತಾನೆ ಋಷ್. ಬಳಿಕ ಋತ್ವಿ ಅಡುಗೆ ಮಾಡಲು ಹೋದರೆ ಋಷ್ ತನ್ನ ಹೊಟ್ಟೆ ಪೂಜೆಯ ಕಡೆ ಗಮನ ಕೊಡ್ತಾನೆ. ರಾತ್ರಿಯ ಹೊತ್ತಿಗೆ ಬಂದ ನಿವಿ ಮತ್ತವಳ ಗೆಳತಿಯರಿಗೆ ಊಟ ಬಡಿಸಿ ಅವರೊಂದಿಗೆ ಊಟ ಮುಗಿಸಿದ ಋತ್ವಿ ಅವರಿಬ್ಬರಿಗೂ ಮಲಗಲು ರೆಡಿ ಮಾಡಿ ನಿವಿಯ ಜೊತೆ ಮಲಗಿ ಮದುವೆ ಹೇಗಾಯಿತು ಎಂದೆಲ್ಲ ಕೇಳುತ್ತಾ ನಿದ್ರೆಗೆ ಜಾರುತ್ತಾಳೆ ಹೊರತು ತನ್ನ ಮತ್ತು ಋಷ್ಣ ಮಧ್ಯೆ ನಡೆದ ಘಟನೆಗಳ ಬಗ್ಗೆ ಹೇಳಲೇ ಇಲ್ಲ. ಹಲೋ ಮಿಸಸ್ ಚಟರ್ಜಿ, ಊಟ ಆಯಿತಾ? ನಂದಾಯಿತು. ಇವತ್ತು ಸ್ವಲ್ಪ ಓವರಾಗಿ ಕುಡಿದ್ಬಿಟ್ಟೆ ಅನಿಸುತ್ತೆ, ಅದಕ್ಕೆ ನೀನು ಎರಡೆರಡು ಕಾಣ್ತಾ ಇದೆಯಾ ಮಮ್ಮಿ. ಮತ್ತೆ ಏನಿವತ್ತು ಯಾರು ಕಾಣ್ತಿಲ್ಲ, ಎಲ್ಲ ಎಲ್ಲಿಗೆ ಹೋದರು ಮಮ್ಮಿ ಎನ್ನುತ್ತಾ ಎಂದಿನಂತೆ ಕೋಟು ಟೈ ಶೂ ಸಾಕ್ಸ್ ಕಳಚಿ ಬೇಕಾಬಿಟ್ಟಿ ಎಸೆದು ಹೊಡೆಯಲು ಏನೂ ಸಿಗದೆ ಹೋದಾಗ ಮುರುಳಿಯ ಹೆಸರನ್ನು ಕರೆದು ಅವನು ರಜೆ ಮಾಡಿರುವುದು ತಿಳಿದಾಗ ತಾನೇ ಅಡುಗೆ ಮನೆಗೆ ಹೋಗಿ ಒಂದು ಗಾಜಿನ ಪಾತ್ರೆ ತಂದು ಅದನ್ನು ನೆಲಕ್ಕಪ್ಪಳಿಸಿ ಪುಡಿ ಪುಡಿ ಮಾಡಿ, ನಾನು ನನ್ನ ಸಿಗ್ನೇಚರ್ನ ಮರೆಯುವ ಮಾತೇ ಇಲ್ಲ, ನೋಡಿದ್ಯಾ ಎಲ್ಲ ಹೇಗೆ ಆಚೆಗೆ ಬಂದರು ಅಂತ, ಗುಡ್ ನೈಟ್ ಆಲ್ ಎಂದು ತೂರಾಡುತ್ತಾ ಹೋಗುತ್ತಾನೆ ಋಷ್. ಮತ್ತೆ ಶುರುವಾಗಿತ್ತು. ಹೋ, ಎಷ್ಟು ಕೋಪ ಬರುತ್ತೆ ಅಲ್ವಾ ನಿನಗೆ, ಅದಕ್ಕೆ ಬೇರೆ ಕಡೆ ಕೆಲಸ ಕೇಳ್ಕೊಂಡು ಹೋಗ್ತೀಯೇನೆ? ಲೇ ತಿರುಗಿ ಈ ಕಡೆ, ಯಾವಳೆ ಅವಳು ನಾನು ಕರೀತಾ ಇದ್ರು ನನ್ನ ಕಡೆ ತಿರುಗಿ ನೋಡದೆ ನಿಂತಿರೋಳು? ಇವತ್ತು ನಾನು ಬಾರದೇ ಇದ್ದಿದ್ರೆ ನಿನ್ನ ಗತಿ ಏನಾಗಬೇಕಿತ್ತು ಹೇಳೆ?
ಲೇ ಇವಳೇ, ನಾನು ನಿನ್ನ ಜೊತೆನೇ ಕಣೆ ಮಾತಾಡ್ತಾ ಇರೋದು. ಥೋ, ನೀನು ಒಳ್ಳೆ ಹುಡುಗಿ ಅಲ್ಲ ಕಣೆ, ಎಷ್ಟು ಅಹಂಕಾರ ನೋಡು ನಿನಗೆ. ಅದೇ ಸದ್ವಿನಿ ಆಗಿದ್ದರೆ ತಾನಾಗಿ ತಾನೇ ಮಾತನಾಡಿಸಿಕೊಂಡು ಬರ್ತಾಯಿದ್ಲು, ನೀನು ಮಾತ್ರ ಹಾಗಲ್ಲ. ಏನೋ ಬೈ ಮಿಸ್ಸಾಗಿ ಮತ್ತೇನೋ ಹೇಳಿಬಿಟ್ಟೆ ಅಂತ ನನ್ನನ್ನು ಬಿಟ್ಟು ಹೋಗುವ ಐಡಿಯಾ ಮಾಡ್ತೀಯಾ? ಅದೆಲ್ಲ ಆಗಲ್ಲ ಕಣೆ, ನೀನು ಗಾಂಚಲಿ ಬಿಟ್ಟು ಸುಮ್ಮನೆ ಬಂದು ಬಿದ್ಕೋ. ನೋಡೋಕ್ಕೆ ಚಂದ ಇದೆಯಾ ಅಂತ ಬೇಜಾನ್ ಎಗರಾಡ್ತಾ ಇದೀಯ ಕಣೆ ನೀನು ಎನ್ನುತ್ತಾ ಮಲಗಿದವನು ಒಂದೆರಡು ನಿಮಿಷ ಬಿಟ್ಟು ಎದ್ದು ಕುಳಿತು, ಲೇ ಇವಳೇ, ಸತ್ಯ ಹೇಳೆ, ನೀನು ಪ್ರೆಗ್ನೆಂಟಾ? ನನ್ನ ಮಕ್ಕಳಿಗೆ ಅಮ್ಮ ಆಗ್ತಾ ಇದೆಯೇನೆ? ಹೋಗಲಿ ಬಿಡು, ಯಾಕೆ ಹೀಗೆ ನೋಡ್ತಾ ಇದೀಯಾ ಮೊಟ್ಟೆ ಕಣ್ಣವಳೆ, ಸುಮ್ಮನೆ ಮಲಗು ಬಾ, ಬಟ್ ಕನಸಿಗೆ ಬರಬೇಡ ಎನ್ನುತ್ತಾ ನಿದ್ರೆಗೆ ಜಾರುತ್ತಾನೆ ಕುಡುಕ. ಮಾರನೆಯ ದಿನ ನಿವಿ ಮತ್ತವಳ ಇಬ್ಬರು ಗೆಳತಿಯರ ಜೊತೆ ಸೇರಿ ಮನೆ ಕೆಲಸ ಮುಗಿಸಿ ಚಿತ್ರಾನ್ನ ಮಾಡಿ ಅವರೊಂದಿಗೆ ತಿಂಡಿ ಮುಗಿಸಿ ಅವರೆಲ್ಲ ಕೆಲಸಕ್ಕೆ ಹೋದ್ಮೇಲೆ ತಾನೂ ರೆಡಿಯಾದ ಋತ್ವಿ ಬೇಕೆಂದೇ ಅವಳಿಗೆ ಮಾತ್ರ ಬಾಕ್ಸ್ ತೆಗೆದುಕೊಂಡರೂ ಬಳಿಕ ಆ ಹಂದಿಗೂ ತೆಗೆದುಕೊಂಡು ಬಿಡ್ತೀನಿ, ಇಲ್ಲಾಂದರೆ ನನ್ನ ಬಾಕ್ಸ್ ತಗೋತಾನೆ, ನನಗೆ ಹೋಟೆಲ್ ಊಟ ಆಗಲ್ಲ ಎಂದುಕೊಂಡು ಅವನಿಗೂ ಒಂದು ಬಾಕ್ಸ್ ಚಿತ್ರಾನ್ನ ತೆಗೆದುಕೊಂಡು ತನ್ನ ಪುಟ್ಟ ಬಾಕ್ಸ್ಗೆ ಚಟ್ನಿ ಮತ್ತು ಉಪ್ಪಿನಕಾಯಿ ತೆಗೆದುಕೊಂಡು ಆಫೀಸಿನ ಕಡೆ ಹೋಗುತ್ತಾಳೆ. ಬಸ್ ಸ್ಟಾಪ್ನಲ್ಲಿ ನಿಂತು ಸುತ್ತಲೂ ನೋಡುತ್ತಾ ಇವತ್ತು ಹಂದಿ ಬಂದಿಲ್ವೇನೋ ಎಂದುಕೊಂಡ ಹುಡುಗಿ ಇನ್ನೇನು ಬಸ್ ಹತ್ತಬೇಕು, ಅಷ್ಟೊತ್ತಿಗೆ ಕಾರಿನ ಹಾರನ್ ಜೊತೆಗೆ ಲೇ ಬಾರೆಯವಳೆ ಹೋಗೋಣ ಎನ್ನುವ ಧ್ವನಿ ಕೇಳಿತ್ತು. ಮುಖವನ್ನು ಗಂಟು ಹಾಕಿಕೊಂಡೇ ಕಾರ್ ಹತ್ತುತ್ತಾಳೆ ಋತ್ವಿ. ಕಾರ್ ಸ್ಟಾರ್ಟ್ ಮಾಡದವನು ಮೊದಲು ಬಾಕ್ಸ್ ಕೊಡೆ ಎನ್ನುತ್ತಾ ಅವಳಿಂದ ಬ್ಯಾಗ್ ಕಸಿದು ಬಾಕ್ಸ್ನ ಮುಚ್ಚಳ ತೆರೆದು, ಏನೇ ಇದು ಚಿತ್ರಾನ್ನ ಮಾಡಿಕೊಂಡು ಬಂದಿದ್ದೀಯಾ? ನಾನು ಹೇಳಿದ್ದು ಪೂರಿ ಸಾಗು, ಇದು ಬೇಡ ನನಗೆ ಎಂದರೆ ಬೇಡದಿದ್ದರೆ ವಾಪಸ್ ಕೊಡು, ನೀನು ನಿನ್ನ ಆಫೀಸಿನಲ್ಲಿ ಮಾತ್ರ ಅಧಿಕಾರ ಚಲಾಯಿಸು ಸಾಕು, ಅದು ಬಿಟ್ಟು ಮನೆಯಲ್ಲಿ ಅದು ಮಾಡು ಇದು ಮಾಡು ಅಂತ ಹೇಳಬೇಡ ಎಂದು ಗದರಿದ ಹೆಣ್ಣನ್ನೇ ನೋಡುತ್ತಾ, ಅತಿಯಾಗಿದೆ ನಿಂದು ಎಂದವನು ಎರಡು ಬಾಕ್ಸ್ ತೆರೆದು ಉಪ್ಪಿನಕಾಯಿ ಇದ್ದ ಬಾಕ್ಸ್ನಲ್ಲಿದ್ದ ಚಿತ್ರಾನ್ನ ಮತ್ತು ಚಟ್ನಿಯನ್ನು ಖಾಲಿ ಮಾಡಿ, ಒಂದೇ ಬಾಕ್ಸ್ಗೆ ಯಾಕೆ ಉಪ್ಪಿನಕಾಯಿ ಹಾಕಿದ್ದೆ, ನೀನು ತಿನ್ನಲ್ವಾ ಎಂದರೆ, ನನಗೆ ಅಂತಲೇ ಉಪ್ಪಿನಕಾಯಿ ಹಾಕಿದ್ದು, ಆದರೆ ನೀನೇ ತಿಂದಿಯಲ್ಲ, ಹೋಗಲಿ ಬಿಡು ಎನ್ನುತ್ತಾಳೆ ಋತ್ವಿ. ಏನೇ ಹೇಳೆಯವಳೆ, ನೀನು ಅಡುಗೆ ಚಂದ ಮಾಡ್ತೀಯ, ನೀನು ನಮ್ಮನೆಗೆ ಬಂದ ಮೇಲೆ ಮುರುಳಿಯನ್ನು ಅಡುಗೆ ಕೆಲಸದಿಂದ ಓಡಿಸಿಬಿಡ್ತೀನಿ ಎಂದವನು ತೇಗಿ ಕಾರ್ ಸ್ಟಾರ್ಟ್ ಮಾಡಿದರೆ, ನಾನು ಯಾಕೆ ನಿಮ್ಮನೆಗೆ ಬರಲಿ? ಓಹೋ, ನಿನ್ನ ಮನೆ ಕೆಲಸ ಬೇರೆ ಮಾಡಬೇಕಾ, ಅದೆಲ್ಲ ನನ್ನಿಂದ ಆಗಲ್ಲ ಎಂದು ಮುಖವನ್ನು ಗಂಟು ಹಾಕುತ್ತಾಳೆ ಋತ್ವಿ. ಅವಳ ಮಾತಿಗೆ ಸಣ್ಣ ನಗುವೆ ಅವನುತ್ತರ. ಆಫೀಸ್ ತಲುಪುವ ಮುನ್ನ ಅಪರಿಚಿತ ನಂಬರ್ನಿಂದ ಬಂದ ಕರೆಯನ್ನು ಸ್ವೀಕರಿಸಿದ ಋತ್ವಿ ಅತ್ತಲಿಂದ, ಮಿಸ್ ಋತ್ವಿ, ನಾನು ರಾಧಿಕಾ ಮಾತಾಡ್ತಾ ಇರೋದು. ಆವತ್ತಿನ ಘಟನೆಗೆ ನನ್ನಿಂದ ಸಾರಿ, ದಯವಿಟ್ಟು ನನ್ನನ್ನು ಕ್ಷಮಿಸಿ, ಹಾಗೆ ನಾನು ನಿಮ್ಮಲ್ಲಿ ಕ್ಷಮಾಪಣೆ ಕೇಳಿದ್ದಾಗಿ ನಿಮ್ಮ ಓನರ್ ಹತ್ತಿರ ಹೇಳಿ ಎಂದಾಗ, ಗೊಂದಲದ ಮುಖ ಮಾಡಿದ ಋತ್ವಿ, ಯಾವ ರಾಧಿಕಾ, ನೀವ್ಯಾಕೆ ನನ್ನಲ್ಲಿ ಕ್ಷಮೆ ಕೇಳ್ತಾ ಇದ್ದೀರಾ, ನೀವ್ಯಾರು ಅನ್ನೋದೇ ನನಗೆ ಗೊತ್ತಿಲ್ಲ ಎಂದರೆ, ಅವತ್ತು ಹೋಟೆಲ್ನಲ್ಲಿ ಮೀಟಿಂಗ್ ನಡೆಯುವಾಗ ಬೇಕು ಅಂತ ಅವಳೇ ನೀರು ಚೆಲ್ಕೊಂಡು ರಶ್ಮಿಕಾ ಮಂದಣ್ಣ ಥರ ಓವರ್ ಆ್ಯಕ್ಟಿಂಗ್ ಮಾಡ್ತಾ ಇದ್ಲಲ್ಲ ಆ ರಾಧಿಕಾ ಕಣೆ, ನೀನೊಂದು ಪೆದ್ದಿ, ಸರಿಯಾಗಿ ಅರ್ಥವೇ ಆಗಲ್ಲ ಎಂದು ಗದರಿದ ರುಷ್ ಅವಳನ್ನು ಆಫೀಸ್ ಬಳಿ ಇಳಿಸಿ ಹೋಗುತ್ತಾನೆ. ನನಗೆ ಕಾಲ್ ಮಾಡಿದ್ದು, ಸಾರಿ ಕೇಳಿದ್ದು ಅದೇ ರಾಧಿಕಾ ಅನ್ನೋದು ಇವನಿಗೆ ಹೇಗೆ ಗೊತ್ತಾಯಿತು ಎನ್ನುವ ಗೊಂದಲದಲ್ಲಿ ಆಫೀಸಿಗೆ ಹೋಗುತ್ತಾಳೆ ಋತ್ವಿ. ಮಧ್ಯಾಹ್ನದವರೆಗೂ ನೆಮ್ಮದಿಯಿಂದ ಕೆಲಸ ಮಾಡಿದ ಹುಡುಗಿಗೆ ರುಷ್ನ ಮತ್ತೊಂದು ಆಫೀಸಿಗೆ ಹೋಗಲು ಮನಸ್ಸಿಲ್ಲ. ಏನೋ ಸಂಕಟ, ಮುಜುಗರ ಮತ್ತು ಭಯ. ಅವರೆಲ್ಲರೂ ನನ್ನನ್ನು ಹೇಗೆ ನೋಡಬಹುದು ಎನ್ನುವ ಅಳುಕು. ಆದರೂ ವಿಧಿಯಿಲ್ಲದೆ ತನ್ನ ಬ್ಯಾಗ್ ತೆಗೆದುಕೊಂಡು ಆಚೆಗೆ ಹೋಗುವ ಹೊತ್ತಿಗೆ ಸರಿಯಾಗಿ ಬಂದಿದ್ದ ರುಷ್ ಮತ್ತೆ ಅವನೇ ಅವಳನ್ನು ಆಫೀಸಿಗೆ ಕರೆದುಕೊಂಡು ಹೋಗಿ ತನ್ನ ಹಿಂದೆಯೇ ಬರುತ್ತಿದ್ದ ಋತ್ವಿಯ ಕೈ ಹಿಡಿದರೆ ಬೆಚ್ಚಿದ ಋತ್ವಿ, ಸರ್ ಏನು ಮಾಡ್ತಾ ಇದ್ದೀರಾ, ಕೈ ಬಿಡಿ ಸರ್, ಯಾರಾದರೂ ನೋಡ್ತಾರೆ ಎಂದರೆ ಅವಳ ಕಡೆ ನೋಡದೆಯೇ ಅವಳ ಕೈ ಹಿಡಿದೇ ಕರೆದುಕೊಂಡು ಹೋಗುವ ಹುಡುಗನ ಮುಖದಲ್ಲಿ ತರಲೆ ತುಂಟಾಟದ ಎಳೆಯಿಲ್ಲ, ಗಂಭೀರವಾಗಿದ್ದಾನೆ. ಅವನ ಸ್ಟಾಫ್ಗಳೆಲ್ಲ ಅವರಿಬ್ಬರನ್ನೇ ಆಶ್ಚರ್ಯದಿಂದ ನೋಡುವಾಗ ಎಲ್ಲರೆದುರು ಅವಳನ್ನು ನಿಲ್ಲಿಸಿದ Rush, Ruthvi, I am really sorry. ಮೊನ್ನೆ ನಾನು ನಿಮ್ಮೊಂದಿಗೆ ನಡೆದುಕೊಂಡ ರೀತಿ ತಪ್ಪು. ಯಾರದೋ ಮೇಲಿನ ಕೋಪವನ್ನು ಒತ್ತಡವನ್ನು ನಿಮ್ಮ ಮೇಲೆ ಹಾಕಿಬಿಟ್ಟೆ. ಅದಕ್ಕಾಗಿ ನಾನು ನಿಮ್ಮ ಹತ್ರ ಕ್ಷಮೆ ಕೇಳುತ್ತೇನೆ. ನನ್ನನ್ನು ಕ್ಷಮಿಸಿ ಋತ್ವಿಯವರೇ ಎಂದರೆ ಋತ್ವಿಯ ಜೊತೆಗೆ ಎಲ್ಲರೂ ದಂಗಾಗಿ ಹೋಗಿದ್ದರು. ಋಷ್ಯಂಕ್ ಚಟರ್ಜಿ ಎಂದ್ರೇನು, ಕ್ಷಮೆ ಕೇಳೋದು ಅಂದ್ರೇನು ಎನ್ನುವ ಕುತೂಹಲ ಅವರೆಲ್ಲರಿಗೂ. ಇವನು ಪಕ್ಕಾ ಮೆಂಟಲ್ ಮಂಜನೆ, ಅವತ್ತೆಲ್ಲ ರೌಡಿ ರಾಕ್ಷಸನ ಹಾಗೆ ಆಡಿದವನು ಇವತ್ತು ಸಾರಿ ಕೇಳ್ತಾ ಇದ್ದಾನೆ ಎಂದುಕೊಂಡ ಋತ್ವಿ ಇನ್ನೂ ಸುಮ್ಮನೆ ನಿಂತಿದ್ದಾಗ, ಇನ್ಮೇಲೆ ಋತ್ವಿಯವರು ನನ್ನ PA ಆಗಿ ಕೆಲಸ ಮಾಡ್ತಾರೆ. ನನಗೆ ಯಾವ ರೀತಿಯ ಗೌರವ ಮರ್ಯಾದೆ ಕೊಡ್ತೀರಾ ಅದೇ ರೀತಿಯ ಗೌರವ ಮತ್ತು ಮರ್ಯಾದೆಯನ್ನು ಋತ್ವಿಗೂ ಕೊಡಬೇಕು ಎಂದವನ ಮಾತಿಗೆ ಎಲ್ಲರೂ ಎಸ್ ಸರ್ ಎಂದರೆ ಇಲ್ಲೂ PAನಾ ಎನ್ನುವ ಬೇಸರದ ಭಾವ ಅವಳಲ್ಲಿ. ತನ್ನ ಗಂಭೀರತೆಯನ್ನು ಬಿಟ್ಟುಕೊಡದವನು, ಋತ್ವಿಯವರೇ ನನ್ನ ಕ್ಯಾಬಿನ್ಗೆ ಬನ್ನಿ, ನಿಮ್ಮ ಕೆಲಸವನ್ನು ಹೇಳಿಕೊಡ್ತೀನಿ ಎಂದರೆ ಸುಮ್ಮನೆ ಗೋಣಾಡಿಸಿ ಅವನ ಹಿಂದೆಯೇ ಹೋಗುತ್ತಾಳೆ ಋತ್ವಿ. ಅವಳು ಬಂದೊಡನೆ ಬಾಗಿಲು ಹಾಕಿದ ರುಷ್ ತನ್ನ ಚೇರ್ ಮೇಲೆ ಕುಳಿತು, ಲೇ ಇವಳೆ, ಅಲ್ಲಿ ಬ್ಲೂ ಕಲರ್ ಫೈಲ್ ಇದೆಯಲ್ಲ ಅದನ್ನು ತಗೊಂಡು ಬಾ ಎಂದರೆ, ಹಂದಿ, ಇಷ್ಟು ಹೊತ್ತು ಎಲ್ಲರೆದುರು ನೀವು ತಾವು ಅಂದವನು ಈಗ ಮತ್ತೆ ಲೇ ಇವಳೆ ಅಂತೆ ಎಂದುಕೊಂಡೆ ಅವನೆದುರು ಫೈಲ್ ಹಿಡಿದ ಹುಡುಗಿಯ ಕೈ ಹಿಡಿದೆಳೆದು ತನ್ನ ತೊಡೆಯ ಮೇಲೆ ಕೂರಿಸಿಕೊಂಡ ರುಷ್, ಈಗ ಖುಷಿಯಾಯ್ತೇನೆ ಎಂದು ಕೇಳುತ್ತಾನೆ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮೆಲ್ಲರಲ್ಲೂ ನನ್ನದೊಂದು ಮನವಿ ಏನೆಂದರೆ, ಇಲ್ಲಿ ಕೆಲವು ಆಡಿಯೋ ಚಾನಲ್ಗಳು ನಮ್ಮ ಒಪ್ಪಿಗೆ ಇಲ್ಲದೆ ನಮ್ಮ ಕಥೆಯನ್ನು ತಗೊಂಡು ಪ್ರಸಾರ ಮಾಡ್ತಾ ಇದ್ದಾವೆ. ಆ ರೀತಿ ನಿಮಗೆ ಯಾವುದಾದ್ರೂ ಗೊತ್ತಾದರೆ ದಯವಿಟ್ಟು ನನಗೊಂದು ಇನ್ಫಾರ್ಮೇಷನ್ ಕೊಡಿ.
ಇತ್ತೀಚೆಗೆ ಯಾವುದೋ ಒಂದು ಚಾನಲ್ನವರು ನನ್ನ ಇವನು ಇನಿಯನಲ್ಲ ಎನ್ನುವ ಕಥೆಯನ್ನು ಕದ್ದು ಹಾಕಿದರು. ಆ ವಿಚಾರ ನನಗೆ ಗೊತ್ತಾದ ಕೂಡಲೇ ನಾನೇ ಅವರಿಗೆ ಎಚ್ಚರಿಕೆ ಕೊಟ್ಟು ಕಥೆಯನ್ನು ತೆಗೆಸಿದ್ದೀನಿ. ಒಂದು ಕತೆ ಬರೆಯೋಕೆ ನಾವು ತುಂಬಾ ಶ್ರಮ ಹಾಕಿರ್ತೀವಿ. ನಮ್ಮ ಶ್ರಮವನ್ನು ಇನ್ಯಾರೋ ಕದ್ದು ಬಳಸಿಕೊಳ್ಳೋದು ನಮಗೂ ಇಷ್ಟ ಇರಲ್ಲ ಅಲ್ವಾ? ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೆ.